ನಮಸ್ಕಾರ, ನನ್ನ ಹೆಸರು ಶೈನ್ ಅಂತ.
ನಾನು ಸ್ಟಾಲಿನ್ ಅಂತ. ನಾವು ಫ್ರಾನ್ಸಿಂದ ಮಾತಾಡ್ತಾ ಇರೋದು. ಮೊದಲನೇದಾಗಿ thank you so much
MS fabrication ಅವ್ರಿಗೆ thank you so much.
ಯಾಕೆಂತಂದರೆ ನಾವು ಹೈನುಗಾರಿಕೆ ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್ ಆಗಿ ಒಂದು ಯೂಟ್ಯೂಬಲ್ಲಿ ಸರ್ಚ್ ಮಾಡಬೇಕಾದಾಗ ಸಿಕ್ಕಿದ್ದೆ ಎಂ ಎಸ್ ಫ್ಯಾಬ್ರಿಕೇಷನ್ ಅವರು. ಸೊ ಅವ್ರ ವಿಡಿಯೋಗಳನ್ನ ನಾವು ತುಂಬ ನೋಡಿದ್ದು, ಇಷ್ಟ ಆಯಿತು ಅವ್ರ ಕೆಲಸ ಕೂಡ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರು ಕೂಡ ಒಳ್ಳೆ ರೀತಿ ಸ್ಪಂದಿಸಿ, ನಮ್ಮ ಜಾಗನ ವಿಸಿಟ್ ಮಾಡಿ ಅವರು ಓಕೆ, ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ದು. ಮತ್ತು ನಿಜ ಹೇಳಬೇಕು ಅಂತಂದರೆ ನಮ್ಮ ಜಾಗದಲ್ಲಿ ಯಾವುದೇ ರೀತಿ ಫೆಸಿಲಿಟೀಸ್ ಇರಲಿಲ್ಲ. ಫಾರ್ ಎಕ್ಸಾಂಪಲ್, ನೀರಿನ ವ್ಯವಸ್ಥೆ ಆಗಲಿ, ಕರೆಂಟಿನ ವ್ಯವಸ್ಥೆ ಆಗಲಿ, ಇಲ್ಲ ಅವ್ರಿಗೆ ಉಳ್ಕೊಳ್ಳೋಕ್ಕೆ ಯಾವುದೇ ರೀತಿ ಸೌಲಭ್ಯ ಇರಲಿಲ್ಲ. ಅಂಥದ್ರಲ್ಲೂ ಕೂಡ ಪಾಪ ಅವ್ರು ಬಂದು ಓಕೆ, ನಾವು ಮಾಡಿಕೊಡ್ತೀವಿ ಅಂತ ಹೇಳಿದರು. ಕೆಲಸನ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಕ್ವಾಲಿಟಿ ಆಫ್ ವರ್ಕ್ ತುಂಬ ಚೆನ್ನಾಗಿದೆ. ಸೊ ನಾನು ಇನ್ ಕೇಸ್ ಯಾರಾದರೂ ಫ್ಯೂಚರಲ್ಲಿ ನೀವು ಎನಿ ಫ್ಯಾಬ್ರಿಕೇಷನ್ ವರ್ಕ್ ಮಾಡಬೇಕು ಅಂದರೆ ಧೈರ್ಯವಾಗಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಒಳ್ಳೆ ರೀತಿ ಕಂಪ್ಲೀಟ್ ಮಾಡಿಕೊಡ್ತಾರೆ. ಕೆಲಸ ಕೂಡ ತುಂಬ ಚೆನ್ನಾಗಿದೆ. ನಿಜ ಹೇಳಬೇಕು ಅಂತಂದರೆ ನಾವು ಇಷ್ಟು ದೂರದಲ್ಲಿದ್ದೀವಿ, ದಿನ ಅವರು ಮಾಡುವಂಥ ಕೆಲಸಗಳನ್ನ ಫೋಟೋ ತೆಗೆದು, ವಿಡಿಯೋ ತೆಗೆದು ಅಪ್ಡೇಟ್
ಅಪ್ಡೇಟ್ ಮಾಡ್ತಾಯಿದ್ರು, ಹೌದು. ಸೊ ಅದೇ ರೀತಿ ಅವ್ರಿಗೆ ಹೇಳಬೇಕು ಅಂದರೆ, ಅವರು ನಾನೊಂದು 8-9 ತಿಂಗಳು ಮುಂಚೆ ಅವ್ರು ಕಾಲ್ ಮಾಡಬೇಕಾದ್ರೆ ಅವ್ರು ಆ ಟೈಮಲ್ಲಿ ಬ್ಯುಸಿ ಇದ್ದರು. ಸೊ ಆವಾಗ ಅವ್ರು ವೀಡಿಯೋಸ್ ಎಲ್ಲ ಹಾಕ್ತಾಯಿದ್ರು, ಅವ್ರದ್ದು ಬೇರೆ ಪ್ರಾಜೆಕ್ಟ್ ಅದನ್ನೆಲ್ಲ ನೋಡ್ತಾನೆ ಇದ್ದೆ. ಫೈನಲಾಗಿ ಅವರು ಒಂದಿನ ಬಂದುಬಿಟ್ಟು ಅವರು ನಮ್ಮ ಜಾಗನೆಲ್ಲ ನೋಡಿದಾಗ ಅವ್ರಿಗೆ ಫಸ್ಟ್ ಆಶ್ಚರ್ಯ ಬಂದಿದೆ ಅಂದರೆ, ಆ ಜಾಗದಲ್ಲಿ ಏನಂದರೆ ಏನೂ ಇತ್ತಿಲ್ಲ, ಇವನ್ ಉಳ್ಕೊಳ್ಳೋಕೆ ಕೂಡ ಜಾಗ ಇತ್ತಿಲ್ಲ. ಅಂಥದ್ರಲ್ಲಿ ಇವ್ರು ಪ್ರಾಜೆಕ್ಟ್ ತೊಗೊಳ್ತಾರೋ ಇಲ್ವೋ ಅನ್ನೋ ಒಂದು ಇದರಲ್ಲಿತ್ತು. ಬಟ್ ಅವತ್ತು ಸಂಜೆನೇ ನನಗೆ ಅವರು ಕೊಟೇಶನ್ ಕಳಿಸಿ, ಸರ್ ಇದು ಒಪ್ಗೆನಾ ನಿಮಗೆ ಕೊಟೇಶನ್ ಅಂತ. ನಾನು ಅದು ನೋಡಿದೆ, ಯಾಕಂದ್ರೆ ನಾನು ಬೇರೆ ಕಡೆ ಎಲ್ಲ ವಿಚಾರಿಸಿರೋದ್ರಿಂದ ಆ ಕೊಟೇಶನ್ ನನಗೆ ಓಕೆ ಆಗಿತ್ತು. ಸೊ ನಾನು ಹೇಳಿದೆ, ಸರ್ ಓಕೆ ಸರ್ ಅಂತೇಳಿ ಇಮಿಡಿಯೇಟಾಗಿ ಅವ್ರು ಒಂದು ವಾರ ಟೈಮ್ ತೊಗೊಂಡ್ರು. ಆವಾಗಲೂ ನನಗೊಂದು ಡೌಟ್ ಇತ್ತು, ಬರ್ತಾರೋ ಇಲ್ವೋ ಅಂತ. ಬಟ್ ಒಂದು ವಾರ ಅವ್ರು ಹೇಳಿದ ಟೈಮ್ಗೆ ಅವ್ರು ಬಂದು ಸ್ಟಾರ್ಟ್ ಮಾಡಿ ಇವತ್ತಿಗೆ ಆ ಪ್ರಾಜೆಕ್ಟ್ ಒಂದು ತುಂಬ ಚೆನ್ನಾಗಿ ಕಂಪ್ಲೀಟ್ ಆಗಿ ತುಂಬ ಜನ ಅಪ್ರಿಷಿಯೇಟ್ ಮಾಡೋ ಥರ ಆಗಿದೆ. ಅವ್ರು ಒಂದೇ ಒಂದು ಕುರಿ ಶೆಡ್ ಮಾಡಲಿಕ್ಕೆ ಮಾತ್ರ ಬಂದಿದ್ದು. ಇವಾಗ ಅದ್ರ ಜೊತೆಗೆ ಬಂದ್ಬಿಟ್ಟು ನಾವು ಇನ್ನೂ 3 ಪ್ರಾಜೆಕ್ಟ್ ಅವ್ರು ಕೊಟ್ವಿ. ಲೇಬರ್ ಶೆಡ್ ಆಗಲಿ, ಮತ್ತು ಬರ್ಡ್ ಹೌಸ್ ಆಗಲಿ, ಅದಾದಮೇಲೆ ಒಂದು ಪಾಂಡ್ ಒಳಗಡೆ ಒಂದು ಸಣ್ಣ ಒಂದು ಮನೆ ಮಾಡಿದ್ದೀವಿ ವಿತ್ ಬ್ರಿಡ್ಜೆಲ್ಲ ಇದಾಗಿ. ಸೊ ಇದೆಲ್ಲ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ಸೊ ಆದಾಗ ಅದು ಬಂದ್ಬಿಟ್ಟು ನಿಜವಾಗ್ಲೂ ಮಲ್ಲೇಶ್ ಅವ್ರು ಇದ್ದಿದ್ದರಿಂದ, ಎಂ ಎಸ್ ಫ್ಯಾಬ್ರಿಕೇಷನ್ ಇದ್ದಿದ್ದರಿಂದನೇ ನನಗೆ ಸಾಧ್ಯ ಆಯಿತು. ಯಾಕೆಂದರೆ ನಮ್ಮ ತಲೇಲಿ ಇದ್ದಿದ್ದನ್ನ, ಪೇಪರಲ್ಲಿ ಇದ್ದಿದ್ದನ್ನ ಆನ್ ಸೈಟಲ್ಲಿ ತರಬೇಕಾದ್ರೆ ಸ್ವಲ್ಪ ಕಷ್ಟನೇ. ಬಟ್ ಅದು ಅವ್ರಿಗೆ ಹೇಳಿದಾಗ ಅದನ್ನ ಅರ್ಥ ಮಾಡಿಕೊಂಡು ಆ ಪ್ರಾಜೆಕ್ಟ್ನ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಅವ್ರಿಗೆ ಇದೊಂದು ದೊಡ್ಡ thanks ಹೇಳಬೇಕು. ಅದಕ್ಕೋಸ್ಕರನೇ ಈ video. Thank you so much MS Fabrication and team. ದೇವ್ರು ನಿಮಗೆ ಇನ್ನೂ ಒಳ್ಳೆ ಪ್ರಾಜೆಕ್ಟ್ಗಳು ಕೊಡಲಿ, ನೀವು ಅದನ್ನು ಚೆನ್ನಾಗಿ ಚೆನ್ನಾಗಿ ಮಾಡಲಿ, ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕು ಅಂತೇಳಿ ನಾವು ಕೇಳ್ಕೊತೀವಿ. ಯಾರಿಗಾದ್ರೂ ಯೂನಿಕ್ ಆಗಿರೋ ಡಿಸೈನ್ಸ್ಗಳಿದೆ, ಪ್ರಾಜೆಕ್ಟ್ಗಳಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಎಂ ಎಸ್ ಫ್ಯಾಬ್ರಿಕೇಷನ್ ಅವ್ರನ್ನ ಸಂಪರ್ಕಿಸ್ಬೋದು. So all the best MS Fabrication.
All the best MS Fabrication Good luck.
and team. Good luck.
Thank you.
ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಎಂ ಎಸ್ ಫ್ಯಾಬ್ರಿಕೇಷನ್ ನಾಗಮಂಗಲ ಅವರಿಂದ ಸ್ವಾಗತವನ್ನು ಕೋರ್ತಾ, ಫ್ರಾನ್ಸ್ ದೇಶದಿಂದ ಶೈನಿಂಗ್ಸ್ ಫ್ಯಾಮಿಲಿಯವರ ಒಂದು ಮಾತುಗಳನ್ನು ನೀವು ಕೇಳಿದ್ದೀರಾ. ಇನ್ನೂ ಹಲವಾರು ವೀಡಿಯೋಸ್ಗಳು ನಿಮಗೆ ಪ್ರಸಾರ ಮಾಡ್ತೇವೆ. ಮುಂದಿನ ಭಾಗಗಳಲ್ಲಿ ನಾವು ಈ ಫಾರ್ಮ್ ಹೌಸಲ್ಲಿ ನಡೆದಿರ್ತಕ್ಕಂಥ ಪ್ರತಿಯೊಂದು ವೀಡಿಯೋಸನ್ನು ನಾವು ಡ್ರೋನ್ ವಿಡಿಯೋ ಮುಖಾಂತರ ನಿಮಗೆ ಪೂರ್ತಿ ವಿಡಿಯೋವನ್ನು ನಮಗೆ ಪ್ರಸಾರ ಮಾಡ್ತೇವೆ. ಈಗ ನಮ್ಮ ವೀಡಿಯೋಸ್ಗಳು ಇಷ್ಟ ಆದಲ್ಲಿ ನಾನು ಪ್ರೇಕ್ಷಕರಿಗೆ ಹಾಗೂ ನನ್ನ ಪ್ರೀತಿಯ ಸ್ನೇಹಿತರಿಗೆ ದಯಮಾಡಿ ನಮಗೆ ಈ ವಿಡಿಯೋಸ್ಗಳನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಬರ್ತಕ್ಕಂಥ ನಮ್ಮ ಕೆಲವೊಂದು ವೀಡಿಯೋಸ್ಗಳನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತ ನಾವು ಈ ವಿಡಿಯೋನ ನಿಮಗೆ ಪ್ರಸಾರ ಮಾಡ್ತಿದ್ದೇವೆ. ಶೈನಿಂಗ್ ಸ್ಟಾರ್ ಫ್ಯಾಮಿಲಿಯವರು ಹೇಳಿರ್ತಕ್ಕಂಥ ಮಾತುಗಳು ಎಲ್ಲ ಸತ್ಯವಾದ ಮಾತುಗಳು. ಕಾರಣ ನಮಗೆ ಅಲ್ಲಿ ಉಳ್ಕೊಳ್ಳೋಕ್ಕೆ ಜಾಗ ಹಾಗೂ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ, ಮಲಗಲಿಕ್ಕೆ ನಮಗೆ ಪ್ರತಿಯೊಂದಕ್ಕೂ ತೊಂದರೆ ಆಗಿರೋದ್ರಿಂದ ನಮಗೆ ಶೈನ್ ಅವರು ಒಂದು ಮಾತು ಹೇಳಿದರು, ನಿಮಗೇನು ಅನುಕೂಲ ಬೇಕಾಗುತ್ತೆ ನಾವು ಆ ಅನುಕೂಲಗಳನ್ನ ನೀವು ಪಡ್ಕೊಳ್ಳಿ, ಅದ್ರದ್ದು ಏನಿದೆ ನಾವು ನಿಮಗೆ ನಾವು ಪ್ರತಿಯೊಂದಕ್ಕೂ ನಾವು ನಿಮಗೇನು ತೊಂದರೆ ಕೊಡ್ದಾಗೆ ನಾವು ನೋಡ್ಕೋತೀವಿ ಅಂತೇಳಿ ನಮಗೆ 15 ದಿನಗಳ ಗಟ್ಟಲೆ ನಮಗೆ ಲಾಡ್ಜಿನಲ್ಲಿ ಕೂಡ ನಮಗೆ ಕೆಲಸ ಮುಗಿಯೋವರೆಗೂ ಲಾಡ್ಜಿನ ವ್ಯವಸ್ಥೆಯನ್ನು ಮಾಡಿಕೊಟ್ರಿಂದ ನಮಗೆ ಪ್ರತಿಯೊಂದು ನಮಗೆ ಶೈನ್ ಅವರ ಒಂದು ಬೆಂಬಲ ನಮಗೆ ಭಾರಿ ಈ ಕೆಲಸಗಳಿಗೆ ಸ್ಫೂರ್ತಿ ಸಿಕ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ನಿಮ್ಗೆ ಹೈಟೆಕ್ ಕುರಿ ಫಾರಮ್ನ ಒಂದು ಒಳಾಂಗಣದಲ್ಲಿ ನಡೆದಿರ್ತಕ್ಕಂಥ ವಿಡಿಯೋಸ್ ನಿಮಗೆ ಪ್ರಸಾರ ಮಾಡ್ತಿದ್ದೇನೆ, ನೋಡ್ತಿದ್ದೀರಾ. ಅಚ್ಚುಕಟ್ಟಾಗಿ ನಮಗೆ 2x2 ಮ್ಯಾಟ್ಗಳನ್ನ ಹಾಕಿ ಸೈಡು ನಾವು ಶೀಟಿನ ಮುಖಾಂತರ ನಾವು ಈ ಒಳಭಾಗದಲ್ಲಿ ಫುಟ್ರೆಗಳನ್ನ ಫಿಟ್ಟಿಂಗ್ ಮಾಡಿ ಫೈನಲ್ ಆಗಿ ಈ ಕೆಲಸವನ್ನು ನಾವು ಮುಗಿಸಿರ್ತೇವೆ. ನೋಡ್ತಿದ್ದೀರಾ ವೀಕ್ಷಕರೇ, ಇದು ಒಳಭಾಗದಲ್ಲಿ ಮಾಡ್ತಿರ್ತಕ್ಕಂಥ ನೀರಿನ ಟ್ಯಾಂಕ್ ಹಾಗೂ ಫುಟ್ರೆಗಳ ಒಂದು ಸಂಪೂರ್ಣ ಅಚ್ಚುಕಟ್ಟಾದ ವಿಡಿಯೋವನ್ನು ನಿಮಗೆ ಈಗ ಪ್ರಸಾರ ಮಾಡಿದ್ದೇವೆ. ಮುಂದಿನ ಭಾಗದಲ್ಲಿ ನಾವು ಡ್ರೋನ್ ಮುಖಾಂತರ ಪ್ರತಿಯೊಂದು ವಿಡಿಯೋಗಳನ್ನ ನಾವು ಎಲ್ಲ bird house, labour shed, hi tech ಕುರಿ ಫಾರಂ ಹಾಗೂ ವಾಟರ್ ಹೌಸ್, ಬ್ರಿಡ್ಜ್ ಹೌಸ್ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ. ಅದನ್ನು ಸಂಪೂರ್ಣವಾದ ವಿಡಿಯೋನ ನಾನು ನಿಮಗೆ ಡ್ರೋನ್ ಮುಖಾಂತರ ನಾವು ಶೂಟ್ ಮಾಡಿ ಇನ್ನೊಂದು ವಿಡಿಯೋ ಮುಖಾಂತರ ನಾನು ಪ್ರಸಾರ ಮಾಡ್ತೀನಿ. ಇದು ಮೇಲ್ಭಾಗದಿಂದ ಕಾಣ್ತಿರ್ತಕ್ಕಂಥ ನಿಮಗೆಲ್ಲ ವಿಡಿಯೋಗಳನ್ನ ನಿಮಗೆ ಈಗ ಚಿಕ್ಕದಾಗಿ ತೋರಿಸಿರ್ತೀನಿ. ಕಾಲಾವಕಾಶ ಕಮ್ಮಿ ಇರೋದ್ರಿಂದ ವೀಕ್ಷಕರೇ ನಾನು ಎಲ್ಲ ವಿಡಿಯೋನು ನಾವು ಪ್ರಸಾರ ಮಾಡಲಾಗುತ್ತಿಲ್ಲ. ಇದು ನಿಮಗೆ ಲೇಬರ್ ಶೆಡ್ಡು, ಈ ಕುಡಿ ಫಾರಮ್ನ ನೋಡ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಲೇಬರ್ಗಳಿಗೆ ಮಾಡಿರ್ತಕ್ಕಂಥ ಶೆಡ್ ಆಗಿರ್ತದೆ. ಇನ್ನೂ ಹಲವು ವಿಡಿಯೋಗಳನ್ನ ನಾನು ನಿಮಗೆ ಪ್ರಸಾರ ಮಾಡ್ತೀನಿ. ನೋಡ್ತಾ ಇದ್ದೀರಾ, ಇದು ನಿಮಗೆ ಸುತ್ತಲೂ ಸ್ಲ್ಯಾಡಿಂಗ್ ಶೀಟ್ ಮುಖಾಂತರ ನಾವು ಮಾಡಿರ್ತಕ್ಕಂಥ ಕೆಲಸ. ಇದರೊಳಗಡೆಗೆ ಉಳ್ಕೊಳ್ಳಿಕ್ಕೆ ಬೇಕಾದಂಥ ಲೇಬರ್ಗಳಿಗೆ ಎಲ್ಲ ಅನುಕೂಲಗಳನ್ನ ಇಲ್ಲಿ ವಾಶ್ರೂಮ್ ಪ್ರತಿಯೊಂದು ಇರ್ತದೆ.
ನೋಡ್ತಾ ಇದ್ದೀರಾ ವೀಕ್ಷಕರೇ. ದಯಮಾಡಿ ಇನ್ನೊಮ್ಮೆ ಮತ್ತೊಮ್ಮೆ ಹೇಳ್ತೇನೆ, ನಮ್ಮ ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೇರೆಯವರಿಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಕೇಳ್ಕೊತ ನಾನು ಈ ವಿಡಿಯೋನ ಮುಗಿಸ್ತಿದ್ದೇನೆ. ಶೈನ್ ಫ್ಯಾಮಿಲಿಯವರು ಫ್ರಾನ್ಸ್ ದೇಶದಿಂದ ವಿಡಿಯೋ ಕಳಿಸಿರ್ತಕ್ಕ ನನಗೆ ತುಂಬ ಖುಷಿಯಾಯಿತು. ಅವರ ಒಂದು ಮಾತುಗಳು ನಮಗೆ ತುಂಬ ಇಷ್ಟ ಆಯಿತು. ನಮ್ಮ ಕೆಲಸ ಸದಾ ಇದೇ ಥರ ಇರಲಿ, ನಿಮ್ಮಿಂದ ನಾವು ಬೆಳಿಬೇಕು ಎನ್ನುವ ತುಂಬ ವೀಡಿಯೋಸ್ಗಳನ್ನ ನಿಮಗೆ ಪ್ರಸಾರ ಮಾಡ್ತೇನೆ. ಒಂದೊಂದು ಡಿಸೈನ್ಗಳಲ್ಲಿ ನಾನು ಒಂದು ವಿಡಿಯೋನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ಕೊತ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಧನ್ಯವಾದಗಳು.